ನೋಡಿ, ಅಲ್ಲಿ ನಾಯಿ ಸತ್ತೋಗಿ ಅಲ್ಲೇ ಬಿದ್ದದೆ.
ನಮಸ್ತೆ ವೀಕ್ಷಕರ, Mendu News Network ಗೆ ಸ್ವಾಗತ. ನಾನು ದಿವ್ಯಾ. ವೀಕ್ಷಕರೇ, ಇವತ್ತು ಸಹ ನಮ್ಮ ಚಾನಲ್ ಒಂದೆರಡು ಕ್ಲಿಪ್ಪಿಂಗ್ಸ್ ಬಂದಿದೆ, ನೋಡ್ಕೊಂಡು ಬರೋಣ ಬನ್ನಿ. ವೀಕ್ಷಕರೇ, ಮೊನ್ನೆನೂ ಸಹ MS ಪಾಳ್ಯದಿಂದ ಅಲ್ಲಿನ ಸ್ಥಳೀಯರು ನಮ್ಮ ಚಾನಲ್ಗೆ ಸಹ ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ಸ್ ಕಳಿಸಿದ್ರು. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಸಹ ಮೊನ್ನೆ ಪ್ರಸಾರ ಆಗಿತ್ತು. ಸೊ ಇವತ್ತು ಸಹ ಈ ಏನ್ ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡ್ತಾ ಇದೀವಿ ನಾವು, ಬ್ಯಾಟರಾಯಣಪುರ ಭಾಗದ ಬೆಟ್ಟಹಳ್ಳಿಯಲ್ಲಿರುವಂತಹ ಈ ಒಂದು ರೋಡ್ ಏನಿದೆ, ಆ ಒಂದು ದಾರಿಯಲ್ಲಿರುವಂತಹ ಡ್ರೈನೇಜ್ ಲೀಕ್ ಆಗಿ, ಆ ಒಂದು ಡ್ರೈನೇಜ್ ಲೀಕ್ ಆಗಿರುವಂತಹ ನೀರು ಅಲ್ಲಿ ಇಡೀ ರೋಡ್ ಹರಿದು ಈ ರೀತಿ ಅಸ್ತವ್ಯಸ್ತ ಆಗ್ತಾ ಇದೆ. ಅಲ್ಲಿರುವಂತಹ ದಾರಿ ನೋಡ್ತಿದ್ವಿ ವೀಕ್ಷಕರೇ. ನೋಡಿ, ಈ ಒಂದು ರೀತಿಯಾಗಿ ನೀರು ಈಗಲೂ ಸಹ ಆಲ್ಮೋಸ್ಟ್ ಒಂದು 20 ಡೇಸ್ ಇಂದ ಈ ರೀತಿ ಆಗಿದೆ ಅಂತೆ ಅಲ್ಲಿನ ಸ್ಥಳೀಯರು ನಮಗೆ ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ನ ಕಳಿಸಿರೋದು ನೋಡ್ತಾ ಇದೀವಿ ನಾವು ಈ ವಿಡಿಯೋ ಕ್ಲಿಪ್ಪಿಂಗ್ ನ. ಸೊ ಈ ಜಲಮಂಡಳಿ ಅಧಿಕಾರಿ ಆಗಿರಬಹುದು ಅಥವಾ BBMP ಅಧಿಕಾರಿಗಳಾಗಿರ್ಬೋದು, ಏನ್ ಮಾಡ್ತಾ ಇದಾರೆ ಅನ್ನೋದು ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಮಳೆಗಾಲ ಆಗಿರೋದ್ರಿಂದ ಚಳಿ ಅಂತ ಏನಾದ್ರೂ ಅವ್ರು ಬೆಚ್ಚಗೆ ಹೊತ್ಕೊಂಡು ಮನೇಲಿ ಮಲಗಿದಾರೋ ಏನೋ ಇನ್ನೂ ಗೊತ್ತಾಗಿಲ್ಲ. ವೀಕ್ಷಕರೇ ನೋಡಿ, ಎಷ್ಟು ವರ್ಸ್ಟ್ ಆಗಿ ನೀರ್ ಹರಿದು ಆ ಒಂದು ವಾಸನೆಗೆ, ಮತ್ತೆ ಅಲ್ಲೊಂದು ನಾಯಿನೂ ಸಹ ಸತ್ತು ಅಲ್ಲಿನ ಸ್ಥಳೀಯರಿಗೆ ಆ ಸ್ಮೆಲ್ಗಳಿಂದ ಆಲ್ಮೋಸ್ಟ್ ನೊಣಗಳು ಮುತ್ಕೊಂಡು ಇನ್ನೇನ್ ಡೆಂಗ್ಯೂ ಬರುವಂತಹ ಪರಿಸ್ಥಿತಿಗಳು ಸಹ ಆಗ್ತಾ ಇದೆ. ಸೊ ಈ ರೀತಿಯಾದ ಒಂದು ಡೆಂಗ್ಯೂ ಆಗಿರಬಹುದು, ಈ ರೀತಿ ಕಾಯಿಲೆಗಳಾದ್ರೂ ಬಂದ್ರೆ ಇವ್ರೇನಾದ್ರೂ ಜವಾಬ್ದಾರಿ ಆಗ್ತಾರ ಅಲ್ಲಿನ ಸ್ಥಳೀಯರಿಗೆ? ಯಾವುದೇ ರೀತಿ ಇಲ್ಲ. ಆದಷ್ಟು ಈ ಒಂದು ಅಧಿಕಾರಿಗಳು ಏನು ಮನೇಲಿ ಮಲ್ಕೊಂಡಿದ್ದಾರೆ, ನಿದ್ದೆ ಮಾಡ್ತಿದ್ದಾರೆ, ಅವ್ರು ದಯವಿಟ್ಟು ಎದ್ದು ಬಂದು ಈ ಒಂದು ಸಂಬಳ ತಗೊಂಡು, ಸಂಬಳ ಬರುತ್ತೆ, ನಾವು ಮನೇಲಿ ಮಲ್ಕೊಂಡಿದ್ರೆ ಸಾಕು ಬಿಡು, ನಮ್ ಸಂಬಳ ಹೆಂಗೋ ಬರ್ತಾ ಇರುತ್ತೆ, ನಮ್ ಜೀವನ ನಡೀತಾ ಇರುತ್ತೆ ಅನ್ನೋ ಒಂದು ನೆಗ್ಲಿಜೆನ್ಸಿಯನ್ನ ಬಿಟ್ಟು ಈ ಒಂದು ಸ್ಥಳೀಯರ ಸಮಸ್ಯೆಗಳನ್ನ ಆಲಿಸಿ ನೀವು ತಗೊಳ್ಳೋ ಸಂಬಳಕ್ಕಾದ್ರೂ ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಈ ರೀತಿ ಇಷ್ಟು ವರ್ಸ್ಟಾಗಿ ನಾವು ನೋಡ್ತಾ ಇದೀವಿ ಕ್ಲಿಪ್ಪಿಂಗ್ಸ್ನ. ಮತ್ತೆ ಅಲ್ಲೇ ಪಕ್ಕದಲ್ಲೇ ಬಸ್ ಸ್ಟಾಪು ಸಹ ಇದೆ. ಆ ಬಸ್ ಸ್ಟಾಪ್ ಅಲ್ಲೂ ಸಹ ಆ ಏನ್ ಫುಟ್ಪಾತ್ ಅಂತ ಕರೀತಾರೆ, ಆ ಒಂದು ಫುಟ್ಪಾತ್ ಮೇಲೆ ಇರುವಂತಹ ಕಲ್ಲುಗಳನ್ನು ಸಹ ತೆಗ್ದಿದ್ದಾರೆ, ಅದನ್ನು ಸಹ ಕ್ಲೋಸ್ ಮಾಡಿಲ್ಲ, ಅದನ್ನು ಹಂಗೆ ಬಿಟ್ಬಿಟ್ಟಿದ್ದಾರೆ. ನೋಡಿ ವೀಕ್ಷಕರೇ, ಇಲ್ಲಿ ನಾವು ನೋಡ್ತಾ ಇದೀವಿ ಕ್ಲಿಪ್ಪಿಂಗ್ಸ್ ನ.
ಈ ರೀತಿಯಾದ ಒಂದು ಕಲ್ಲುಗಳು ಸಹ ಇದೇ ರೀತಿ ತೆಗೆದು ಏನ್ ಬಿಟ್ಬಿಟ್ಟಿದೆ, ಅಲ್ಲಿ ಯಾರ್ ಬೇಕಾದ್ರೂ ಬೀಳ್ಬೋದು, ಅದ್ರೊಳಗಡೆ ಯಾರ್ ಬೇಕಾದ್ರೂ ಸಾಯ್ಬೋದು, ಸತ್ರೆ ಅವ್ರು ತಾನೇ ಸಾಯ್ತಾರೆ, ನಮ್ಗೇನಾಗ್ಬೇಕು? ಈ ರೀತಿಯಾದಂತ ಒಂದು ಅಧಿಕಾರಿಗಳು, ಜಲಮಂಡಲಿ ಅಧಿಕಾರಿ ಆಗಿರ್ಬಹುದು ಅಥವಾ BBMP ಅಧಿಕಾರಿಗಳಾಗಿರ್ಬೋದು, ಈ ನೆಗ್ಲಿಜೆನ್ಸಿಗಳನ್ನ ಬಿಟ್ಟು ಆ ಒಂದು ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಿ ಆದಷ್ಟು ಬೇಗ ಈ ಒಂದು ಏನ್ ಈ ಕೆಲಸ ಇದೆ ಇದನ್ನೆಲ್ಲ ತೆರವುಗೊಳಿಸಿ. ಈ ಒಂದು ಗಲೀಜಾಗಿರ್ಬಹುದು, ಈ ಒಂದು ಏನ್ ಅಲ್ಲಿ ಬರ್ತಾ ಇರೋ ಸ್ಮೆಲ್ಲಿಂದ ಅಲ್ಲಿ ಅಕ್ಕಪಕ್ಕ ಇರುವಂತಹ ವ್ಯಾಪಾರಿಗಳು ಸಹ ವ್ಯಾಪಾರಸ್ಥರಿಗೂ ವ್ಯಾಪಾರ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ.
ಯಾರು ಹೇಳೋರು ಕೇಳೋರು ಯಾರಿಲ್ಲ ಇಲ್ಲಿ. ಎಲ್ಲ ಗಲೀಜು, ನಾಯಿ ಪಾಯಿ ಇದು ಅದು ಎಲ್ಲ ಗಲೀಜು ಇರ್ತದೆ ನೋಡಿ. ಎಲ್ಲ ಗಲೀಜು, ಆ ರೋಡ್ ಎಲ್ಲ ಗಲೀಜು. 15 ದಿನದಿಂದ ನೀರು ಬರ್ತಾ ಐತೆ, ಗಲೀಜು ನೀರು ಯಾರು ನೋಡ್ತಾ ಇಲ್ಲ. ಎಲ್ಲ ಕಡೆ ಇದೆ ಗಲೀಜ್ ಮೇಡಮ್, ಎಲ್ಲ ಏರಿಯಾ ಎಲ್ಲ ಗಲೀಜೆ. BBMP ಅವರು ಬಂದು ಮಾಡಲ್ಲ, ಏನಿಲ್ಲ. ಗಲ್ಲಿ ಗಲ್ಲಿಗಳೆಲ್ಲ ಗುಡಿಸಲ್ಲ, ಬೇರೆ ಮೇನ್ ರೋಡ್ನಲ್ಲಿ ನೋಡ್ಕೊಂಡು ಮೇಲೆ ಮೇಲೆ ಇದು ಮಾಡ್ಕೊಂಡು ಹೋಗ್ತಾರೆ. ಹೇಳಕ್ ಹೋದ್ರೆ ಹೋಗಿ MLA ತಾವ ಹೇಳಿ ಹೋಗಿ, ಇಲ್ಲೇ ಹೇಳಿ ಹೋಗಿ, ಎಲ್ಲ ಹೇಳಿ ಹೋಗಿ ಅಂತಾರೆ. ನೋಡಿ ಅಲ್ಲಿ ನಾಯಿ ಸೊತ್ತಿಗೆ ಎಲ್ಲ ಬಿದ್ದದೆ ಆ ಲಾರಿ ಮುಂದ್ಗಡೆ. ಯಾರು ಎತ್ತಲ್ಲ. ಬಸ್ ಸ್ಟಾಪ್ ಅದು, ಬಸ್ ಸ್ಟಾಪ್ನಲ್ಲಿ ಎಲ್ಲಾರು ಬಂದು ನಿಂತ್ಕೊಂತಾರೆ. ಪಾಪ ಹೆಣ್ಮಕ್ಳೆಲ್ಲ, ಹೆಂಗಸರು ಹೆಣ್ಮಕ್ಳೆಲ್ಲ ನಿಂತ್ಕೊಂತಾರೆ. ವಾಸನೆಯಲ್ಲಿ ಗಲೀಜು, ಯಾರು ಮಾತಾಡೋಂಗಿಲ್ಲ, ಏನಿಲ್ಲ.
ವೀಕ್ಷಕರೇ, ಅಲ್ಲಿರುವಂತಹ ವ್ಯಾಪಾರಸ್ಥರಿಗೂ ಸಹ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಏನಂದ್ರೆ ಅಲ್ಲಿ ಇರುವಂತಹ ಅಂಗಡಿಗಳಲ್ಲಿರುವಂತಹ ತಿಂಡಿ ತಿನಿಸುಗಳ ಮೇಲೂ ಸಹ ಈ ಒಂದು ಗಲೀಜ್ ಮೇಲೆ ಕೂತಿರುವಂತಹ ಸೊಳ್ಳೆ ಇರ್ಬೋದು, ನೊಣಗಳಿರ್ಬೋದು, ಅದು ಹೋಗಿ ಮತ್ತೆ ಅದೇ ತಿಂಡಿಗಳ ಮೇಲೆ ಕೂತಿರುತ್ತೆ. ಅದನ್ನ ಜನರು ಪರ್ಚೇಸ್ ಮಾಡ್ತಾರೆ, ಮತ್ತೆ ಅದೇ ತಿಂಡಿಗಳನ್ನ ತಿಂದು ಅವ್ರ ಆರೋಗ್ಯನೂ ಸಹ ಹಾಳಾಗ್ತಾ ಇದೆ. ಆದಷ್ಟು ಬೇಗ ಇದನ್ನೆಲ್ಲ ತೆರವುಗೊಳಿಸಿ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಮಲ್ಕೋಬೇಡಿ ಅಧಿಕಾರಿಗಳೇ, ಎಚ್ಚೆತ್ಕೊಳ್ಳಿ. ಇದೇ ರೀತಿಯಾದಂತಹ ಎಲ್ಲಾ ಭಾಗದಿಂದನೂ ನಮ್ಮ ಚಾನಲ್ಗೆ ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಬರ್ತಾ ಇದೆ. ಪ್ರತಿ ದಿವಸ ಇದೇ ರೀತಿಯ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು ಬರ್ತಾ ಇದ್ರೆ ನಾವು ನಿಮ್ಮನ್ನ ನೇರವಾಗಿ ಭೇಟಿ ಮಾಡ್ಬೇಕಾಗುತ್ತೆ. ಹುಷಾರಾಗಿರಿ. ಯಾಕಂದ್ರೆ ನೀವು ಯಾವ ನಮ್ಮ ಮನೆ ಕೆಲಸ ಆಗ್ಲಿ ಅಥವಾ ನಿಮ್ಮ ಮನೆ ಕೆಲಸ ಆಗ್ಲಿ ನಾವ್ ಹೇಳ್ತಾ ಇಲ್ಲ ವೀಕ್ಷಕರೇ, ಸಾರ್ವಜನಿಕರ ಕೆಲಸಗಳನ್ನ ಮಾಡ್ಲಿ ಅಂತ ಅಧಿಕಾರಿಗಳು ನಾವ್ ಹೇಳ್ತಾ ಇದೀವಿ. ಹಾಗಾಗಿ ಅಧಿಕಾರಿಗಳೇ, ದಯವಿಟ್ಟು ನಾವು ನಿಮ್ಮನ್ನ ನೇರವಾಗಿ ಭೇಟಿ ಮಾಡ್ಕೊಳ್ಳೋ ತರ ಮಾಡ್ಕೋಬೇಡಿ. ಆದಷ್ಟು ಬೇಗ ಇದನ್ನೆಲ್ಲ ತೆರವುಗೊಳಿಸಿ. ವೀಕ್ಷಕರೇ, ನೀವು ಸಹ ನಿಮ್ಮ ಭಾಗದಲ್ಲಿ ಯಾವುದೇ ರೀತಿಯ ತೊಂದರೆಗಳಿರ್ಬೋದು, ಈ ರೀತಿಯ ಒಂದು ಕ್ಲಿಪ್ಪಿಂಗ್ಸ್ಗಳು ನಿಮ್ಮ ಬಳಿಯೂ ಇದ್ರೆ ನಮ್ಮ ಚಾನಲ್ಗೆ ನೀವು ಸಹ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಕಳಿಸ್ಬೋದು. ಇನ್ನು ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.